ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತುಹು. ಎಲ್ರಿಗೂ ನಮಸ್ಕಾರ. ನಾನು ಕನ್ನಡದಲ್ಲಿ ಮಾತಾಡ್ತೀನಿ, ಯಾಕಂದ್ರೆ ಎಲ್ಲ ನಮ್ಮ ಧರ್ಮದ ಮುಖಂಡರು ಆಲ್ರೆಡಿ ಉರ್ದುದಲ್ಲಿ ಮಾತಾಡಿದ್ದಾರೆ. ಸಿಂಪಲ್ ಆಗಿ ಜಾಸ್ತಿ ಏನು ಮಾತಾಡಲ್ಲ, ಯಾಕಂದ್ರೆ ಈಗಾಗಲೇ ನಮ್ಮ ಬಶೀರ್ ಸಾಹೇಬರು ಆಗ್ಲಿ, ನಮ್ಮ ಧರ್ಮದ ಗುರುಗಳಾಗ್ಲಿ ಎಲ್ಲ ನಿಮ್ಗೆ ವಕ್ಫ್ ಬಗ್ಗೆ ಏನೇನ್ ಮಾಡ್ಬೇಕಾಗಿತ್ತು, ವಕ್ಫ್ ಅಂದ್ರೆ ಏನು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ಬಿಟ್ಟಿದ್ದಾರೆ. ನಾನು ಎರಡೇ ಎರಡು ಮಾತನ್ನ ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತ್ರ ಯಾವ ರೀತಿ ಈ ವಕ್ಫ್ ಅಮೆಂಡ್ಮೆಂಟ್ಸ್ ಬಿಲ್ ಬಗ್ಗೆ ಯಾವ ರೀತಿ ವೈಲೇಷನ್ ಆಗ್ತಾ ಇದೆ ಅದ್ರ ಬಗ್ಗೆ ಮಾತ್ರ ನಾನು ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಮೊಟ್ಟ ಮೊದಲನೇದಾಗಿ ನಮ್ಮ ಮುದಸಿರು ಮೌಲಿ ಸಾಹೇಬ್ ಹೇಳ್ದಂಗೆ ಸಾವಿರದ ಒಂಬೈನೂರ ಹತ್ತೊಂಬ ಹದಿಮೂರರಲ್ಲಿ ಈ ಬ್ರಿಟಿಷರ್ಸು ಆ ಕಾಲದಲ್ಲಿ ಮೊಟ್ಟ ಮೊದಲನೇದಾಗಿ ವಕ್ಫ್ ವಕ್ಫ್ ಬಿಲ್ ಬಂತು. ಅದಾದ್ಮೇಲೆ ಬ್ರಿಟಿಷರ್ಸು ಅದ್ರ ಆ ರೀತಿ ಆ ಆ ಟೈಮಲ್ಲಿ ಮುಸ್ಲಿಮ್ಸು ಯಾವ ರೀತಿ ಇದ್ರು ಆ ರೀತಿ ಫಾಲೋ ಮಾಡ್ಕೊಂಡು ಬರ್ತಾ ಇದ್ರು. ಮತ್ತೆ ಅದರಲ್ಲಿ ಅಮೆಂಡ್ಮೆಂಟ್ಸ್ ತರ ನೈನ್ಟೀನ್ ಟ್ವೆಂಟಿ ತ್ರೀ ಅಲ್ಲಿ ಮತ್ತೆ Waqf Musalman Validating Act nineteen twenty three ಅಂತ ಬಂತು. ಮತ್ತೆ ಅದೇ ರೀತಿ ಸುಮಾರಂದ್ರೆ ಏಳು ಏಳರಿಂದ ಎಂಟು ವರ್ಷ ಆ ಆಕ್ಟ್ ಅನ್ನ ಫಾಲೋ ಮಾಡಿದ್ರು. ಮತ್ತೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮತ್ತು ಮತ್ತೆ ಇನ್ನೊಂದ್ಸತಿ ಚೇಂಜ್ ಆಯ್ತು. ಅದೇ ರೀತಿ ನಮ್ಮ ಬಶೀರ್ ಸಾಹೇಬ್ರು ಹೇಳ್ದಂಗೆ ಫೈನಲ್ ಆಗಿ ನೈನ್ಟೀನ್ ಫಿಫ್ಟಿ ಫೈವ್ ಅಲ್ಲಿ ಈ ಆಕ್ಟ್ ಫೈನಲೈಸ್ ಆಯ್ತು. ಮತ್ತೆ ಅದೇ ರೀತಿ ಕೌನ್ಸಿಲ್ ಅಂತ ಹೇಳ್ಬಿಟ್ಟು ವಕ್ಫ್ ಮುಸಲ್ಮಾನ್ ಕೌನ್ಸಿಲ್ ಅಂತ ಹೇಳ್ಬಿಟ್ಟು ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ, ಮತ್ತೆ ವಕ್ಫ್ ಆಕ್ಟ್ ಅಂತ ಹೇಳ್ಬಿಟ್ಟು ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಬಂತು. ಅದೇ ರೀತಿ ವಕ್ಫ್ ಬಗ್ಗೆ ಈಗಾಗಲೇ ಆಲ್ರೆಡಿ ಹೇಳಿದ್ದಾರೆ. ಏನಂದ್ರೆ ವಕ್ಫ್ ಅಂದ್ರೆ ಏನು? It is the properties, it is totally dedicated to the Muslim minorities, to the welfare of the poor and needy people ಅಂತ ಹೇಳ್ಬಿಟ್ಟು. ಏನಂದ್ರೆ क्या कहते हो इसके बारे में गरीबों के वास्ते पूरा डिटेल से बोल को ही मौलवी साहब और हमारे दूसरे लीडर से. और ಮತ್ತೆ ಬೇರೆ ಸಬ್ಜೆಕ್ಟ್ ಏನಂದ್ರೆ ಈ Waqf Amendment Act two thousand twenty five, ಈ ಆಕ್ಟ್ ಬಗ್ಗೆ ನಾನು ಎರಡೇ ಎರಡು ಮಾತನ್ನ ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೇನೆ, ಯಾಕಂದ್ರೆ ಟೈಮ್ ಈಗಾಗಲೇ ಜಾಸ್ತಿ ಆಗಿದೆ. ಇದರಲ್ಲಿ ಸುಮಾರು ಅಂದ್ರೆ forty nine to fifty amendments ಮಾಡಿದ್ದಾರೆ. ಸುಮಾರು ಅಂದ್ರೆ ನಲ್ವತ್ತೊಂಬತ್ತರಿಂದ ಐವತ್ತು ಅಮೆಂಡ್ಮೆಂಟ್ಸ್ ಮಾಡಿದ್ದಾರೆ. ಇದು ಎಲ್ಲ ಯಾವ ರೀತಿ ನಮ್ಗೆ ತೊಂದರೆ ಕೊಡ್ತದೆ ಅಂದ್ರೆ ಈ ವಕ್ಫ್ ಬೈ ಯೂಸರ್ಸ್ ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲನೇದಾಗಿ ಒಂದು ವರ್ಡ್ ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲಿ ಸುಮಾರು ಅಂದ್ರೆ ಒಂದ್ ನೂರಿಂದ ನೂರ ಐ ಇಪ್ಪತ್ತು ಪಿಟಿಷನ್ಸ್ ಪೆಂಡಿಂಗ್ ಇದೆ. ಆಲ್ರೆಡಿ ಅಸದುದ್ದೀನ್ ಓವೈಸಿ ಸಾಹೇಬ್ರಾಗ್ಲಿ ಮತ್ತೆ ಸುಮಾರು ಮುಸ್ಲಿಂ ಮುಖಂಡರಾಗ್ಲಿ ಇದ್ರ ಬಗ್ಗೆ ಪಿಟಿಷನ್ಸ್ ಅನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ. ಅದರಲ್ಲಿ Misc petition two sixty nine bar two thousand twenty five ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಆರ್ಡರ್ಸ್ ಆಗಿದೆ. ಏನಂದ್ರೆ ಮೂರ್ ಪಾಯಿಂಟ್ಸ್ ಮೇಲೆ ಆರ್ಡರ್ ಆಗಿದೆ. ನಾನು ಈ ಎರಡು ಮಾತನ್ನ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ, ಯಾಕಂದ್ರೆ ಈಗಾಗಲೇ ಹೇಳ್ತಾ ಇದ್ದಾರೆ. ವಕ್ಫ್ ಬೈ ಯೂಸರ್ಸ್ ಅಂತಾರೆ. ಅದ್ರ ಬಗ್ಗೆ ಏನಂತಾರೆ ಅಂದ್ರೆ, ಸುಮಾರು ನೂರಾರು ವರ್ಷಗಳಿಂದ ನಾವು ಪ್ರಾಪರ್ಟೀಸ್ ಅನ್ನ ಅನ್ಭೋಗಿಸ್ಕೊಂಡು ಬರ್ತಾ ಇದ್ದೀವಿ. ಅದ್ರ ಬಗ್ಗೆ ಡಾಕ್ಯುಮೆಂಟ್ಸ್ ಯಾರಾದ್ರೂ ಕೇಳಿದ್ರೆ ಕೊಡ್ತಾರಾ? ಯಾರ ಹತ್ರಾದ್ರೂ ಇರತ್ತಾ? ಇವ್ರ ತಾತಂದು, ಫಾರ್ ಎಕ್ಸಾಂಪಲ್ ಮುತ್ತಾತಂದಾಗ್ಲಿ ತಾತಂದಾಗ್ಲಿ ಒಂದು ಡೆತ್ ಸರ್ಟಿಫಿಕೇಟ್ ಆಗ್ಲಿ ಬರ್ತ್ ಸರ್ಟಿಫಿಕೇಟ್ ಆಗ್ಲಿ ಬೇರೆ ಡಾಕ್ಯುಮೆಂಟ್ಸ್ ಕೇಳಿದ್ರೇನೆ ನಮ್ ಕೈಯಲ್ಲಿ ಕೊಡಕ್ಕಾಗಲ್ಲ. ಮೋದಿಜಿ ಆಗ್ಲಿ ಅವ್ರ ತಾತಂದು ಇಲ್ಲ ಅಂದ್ರೆ ಅವರು ಮುತ್ತಾತಂದು ಡೆತ್ ಸರ್ಟಿಫಿಕೇಟ್ ಕೊಡಕ್ಕಾಗತ್ತಾ? ಆ ರೀತಿ ಅದ್ರ ಬಗ್ಗೆನೆ ಸುಪ್ರೀಂ ಕೋರ್ಟ್ ಕೂಡ ಪ್ರಶ್ನೆ ಮಾಡಿದೆ. ಏನಂದ್ರೆ ಆಲ್ರೆಡಿ ಈ ರೀತಿ ಡಾಕ್ಯುಮೆಂಟ್ಸ್ ಅನ್ನ ಕೇಳೋದು it is void, ಇದೆಲ್ಲ ಕೇಳಕ್ ಬರಲ್ಲ ಅಂತ ಹೇಳ್ಬಿಟ್ಟು ಆ Waqf by users, for example ನಮ್ ದರ್ಗಾನೇ ಇದೆ. ನಮ್ ದರ್ಗಾ ಬಂದು ಸುಮಾರು ಎಂಟ್ನೂರು ಎಪ್ಪತ್ತು ವರ್ಷಗಳಿಂದ ನಾವು ಅನುಭವಿಸ್ಕೊಂಡು ಬರ್ತಾ ಇದ್ದೀವಿ ದರ್ಗಾ. ದರ್ಗಾದು ರೆಕಾರ್ಡ್ಸು ಎಂಟ್ನೂರು ಒಂದ್ ಸಾವಿರ ವರ್ಷದ್ದು ಡಾಕ್ಯುಮೆಂಟ್ಸ್ ಕೊಡಿ ಅಂದ್ರೆ ಯಾರು ಕೊಡ್ತಾರೆ? ಇದೆಯಾ ನಮ್ಮ ಹತ್ರ ಕೊಡಕ್ಕೆ? ಈ ರೀತಿ ನಮ್ಮನ್ನ ತೊಂದರೆ ಕೊಡ್ಬೇಕಂತ ಉದ್ದೇಶದಿಂದ ಈ ಒಂದು ಆಕ್ಟ್ ಅನ್ನ ತಂದಿದ್ದಾರೆ. ಮತ್ತೆ ಸುಮಾರಂದ್ರೆ ನಮ್ಮ ದೇಶದಲ್ಲಿ ಹೆಚ್ಚಿನ ಪ್ರಾಪರ್ಟೀಸ್ ಅಂದ್ರೆ ವಕ್ಫ್ ಬೋರ್ಡ್ ಪ್ರಾಪರ್ಟೀಸ್ ಇತ್ತು. ಇವೆಲ್ಲ ಲಪ್ಟಾಯಿಸ್ಬೇಕು, ಇವೆಲ್ಲ ಉದ್ದೇಶ ಇಟ್ಕೊಂಡು ಈ ಗವರ್ನಮೆಂಟ್ ಈ ಆಕ್ಟ್ಸ್ ಅನ್ನ ತಂದಿದೆ. ಮತ್ತೆ ಇನ್ನೊಂದೇನಂದ್ರೆ ಎರಡು ಮೆಂಬರ್ಸ್ ಅನ್ನ, ನಾನ್ ಮುಸ್ಲಿಮ್ಸ್ ಅನ್ನ ಈ ಒಂದು ಆಕ್ಟ್ ಅಲ್ಲಿ ತಗೊಂಡ್ ಬರ್ತಾ ಇದ್ದಾರೆ. ಏನಂದ್ರೆ ಯಾರಾದ್ರೂ ಇಬ್ರು ನಾನ್ ಮುಸ್ಲಿಮ್ಸ್, ಅದು ಹಿಂದೂಗಳಾಗ್ಲಿ, ಅಂತವ್ರನ್ನ ಆ ಕಮಿಟಿಯಲ್ಲಿ ಸೇರಿಸೋದು. ಇದ್ರ ಬಗ್ಗೆ ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಆಗಿತ್ತು. ಆಲ್ರೆಡಿ ಸುಪ್ರೀಂ ಕೋರ್ಟ್ ಜಡ್ಜು ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಯಾಕೆ ಅಂದ್ರೆ ಈ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಇದೆ, ಅದು ಇದ್ರ ಬಗ್ಗೆ ಕ್ವಶನ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜು ಪ್ರಶ್ನೆ ಮಾಡ್ತಾರೆ. ಏನಂದ್ರೆ ಬೇರೆ ಸನಾತನ ಒಂದು ಬೋರ್ಡ್ ಇದೆ, ಕ್ರಿಶ್ಚಿಯನ್ಸ್ ಬೋರ್ಡ್ ಇದೆ, ಅದರಲ್ಲಿ ಮುಸ್ಲಿಮ್ಸ್ ಅನ್ನ ಬಿಟ್ ಮುಸ್ಲಿಮ್ಸ್ ಅನ್ನ ನೀವು ಸೇರಿಸ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತದೆ. ಆ ಒಂದು ಎರಡು ಪಾಯಿಂಟ್ಸ್ ಮೇಲೆ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ಆಗಿದೆ. ಆಲ್ರೆಡಿ ಸುಮಾರು ಅಂದ್ರೆ ನೂರಿಂದ ನೂರ ಇಪ್ಪತ್ತು ಪಿಟಿಷನ್ಸ್ ಪೆಂಡಿಂಗ್ ಇದೆ, ಐದನೇ ತಾರೀಕು ಆರ್ಡರ್ಸ್ ಇದೆ. ಮತ್ತೆ ಇನ್ನೊಂದು ಏನಂದ್ರೆ ಇದರಲ್ಲಿ ಸುಮಾರು ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಒಂದು ಐವತ್ತು ಅಮೆಂಡ್ಮೆಂಟ್ಸ್ ಆಗಿದೆ. ಒಂದೇ ಒಂದು ಅಮೆಂಡ್ಮೆಂಟ್ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಏನಂದ್ರೆ Board board is supreme in Waqf Board ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಆದೇಶ ಆಗ್ಲಿ, ಪ್ರಾಪರ್ಟೀಸ್ ಬಗ್ಗೆ ಡಿಸ್ಪ್ಯೂಟ್ ಬರಲಿ, ಟ್ರಿಬ್ಯುನಲ್ ಅಂತ ಹೇಳ್ಬಿಟ್ಟು ಬೋರ್ಡ್ ಅದ್ರ ಬಗ್ಗೆ ಡಿಸಿಷನ್ಸ್ ತಗೊಳ್ತಾ ಇತ್ತು. ಆ ಸೆಕ್ಷನ್ ಫಾರ್ಟಿ ಅಂತ ಹೇಳ್ಬಿಟ್ಟು Waqf Board Act nineteen ninety five ಅಲ್ಲಿ ಸೆಕ್ಷನ್ ಫಾರ್ಟಿ ಪ್ರಕಾರ ಇತ್ತು. ಆ ಸೆಕ್ಷನ್ ಫಾರ್ಟಿ ಅನ್ನ ತೆಗ್ದಾಕಿದ್ದಾರೆ ಇವರು. ಒಂದೇ ಒಂದು ಸೆಕ್ಷನ್ ಹೇಳ್ತಾ ಇದ್ದೀನಿ, ಬೇರೆ ಸುಮಾರು ಮಾಡಿದ್ದಾರೆ. ಬಟ್ ಸೆಕ್ಷನ್ ಫಾರ್ಟಿ ತೆಗೆದ್ಬಿಟ್ಟು ಪವರ್ಸ್ ಎಲ್ಲ ಕಲೆಕ್ಟರ್ಗೆ ಕೊಡ್ತಾರೆ ಇವರು. ಆ ರೀತಿ ನಮ್ಮ ಬೋರ್ಡ್ ಬಿಟ್ಟು, ಟ್ರಿಬ್ಯುನಲ್ ಬಿಟ್ಟು ಕಲೆಕ್ಟರ್ ಬಂದ್ರೆ ತುಂಬಾನೇ ತೊಂದರೆ ಆಗ್ತದೆ. ಯಾವುದೇ ಒಂದು ಪರ್ಮಿಷನ್ ಬರಲಿ, ಅವೆಲ್ಲ ಪರ್ಮಿಷನ್ಸ್ ತಗೋಬೇಕಂದ್ರೆ ಪ್ರಾಪರ್ಟಿ ಡಿಸ್ಪ್ಯೂಟ್ಸ್ ಬಂದ್ರೆ ಕಲೆಕ್ಟರು ಕಲೆಕ್ಟರ್ ಹತ್ರ ಡಿಸ್ಪ್ಯೂಟ್ಸ್ ಅನ್ನ ಅವರು ಇದ್ ಮಾಡ್ಬೇಕಂತ ಹೇಳ್ಬಿಟ್ಟು ಅದರಲ್ಲಿ ಅಮೆಂಡ್ಮೆಂಟ್ಸ್ ಅಲ್ಲಿ ಹೇಳ್ತಾರೆ. ಮತ್ತೆ ಅದೇ ರೀತಿ ಸರ್ವೇಯರ್ಸ್ ಅನ್ನ ಈ ಅಮೆಂಡ್ಮೆಂಟ್ ಆಕ್ಟ್ ಅಲ್ಲಿ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಪ್ರಕಾರ ಅಮೆಂಡ್ಮೆಂಟ್ಸ್ ಪ್ರಕಾರ ಸರ್ವೇಯರ್ಸ್ ಯಾವುದೇ ಒಂದು ಡಿಸ್ಪ್ಯೂಟ್ ಬರಲಿ ಪ್ರಾಪರ್ಟಿದು, ಇದು ವಕ್ಫ್ ಬೋರ್ಡಾ ಇಲ್ಲಾಂದ್ರೆ ಜನರಲ್ ಪ್ರಾಪರ್ಟಿನ ಇಲ್ಲಾಂದ್ರೆ ಬೇರೆ ಅವ್ರದ ಅಂತ ಅಂತ ಪ್ರಶ್ನೆ ಬಂದ್ರೆ ಮೊದಲು ನಮ್ಮ ಬೋರ್ಡು ಬೋರ್ಡು ಡಿಸ್ಕಷನ್ಸ್ ಮಾಡಿ, ಬೋರ್ಡ್ ವೆರಿಫೈ ಮಾಡಿ ಈ ಪ್ರಾಪರ್ಟಿ ವಕ್ಫ್ ಬೋರ್ಡ್ದು ಅಂತ ಹೇಳ್ಬಿಟ್ಟು ಫೈನಲೈಸ್ ಮಾಡ್ತಾ ಇದ್ರು. ಆ ರೀತಿ ಈಗ ಈ ಅಮೆಂಡ್ಮೆಂಟ್ ಅಮೆಂಡ್ಮೆಂಟ್ಸ್ ಪ್ರಕಾರ ಆ ರೀತಿ ಮಾಡಂಗಿಲ್ಲ. ಸರ್ವೇಯರ್ನ ಅಪಾಯಿಂಟ್ ಮಾಡ್ತಾರೆ, ಸರ್ವೆ ಕಮಿಷನ್ ಅನ್ನ ಅಪಾಯಿಂಟ್ ಮಾಡ್ತಾರೆ. ಅದೇ ರೀತಿ ಸರ್ವೇಯರ್ಸ್ ಏನಾದ್ರೂ ತಪ್ಪು ಏನಾದ್ರೂ ಡೀಟೇಲ್ಸ್ ಆಗಿ ಡೀಟೇಲ್ ಮಾಡದೆ, ಪ್ರಾಪರ್ಟಿ ವೆರಿಫಿಕೇಶನ್ ಮಾಡದೆ ತಪ್ಪು ಮಾಹಿತಿ ಕೊಟ್ಟು ರಾಂಗ್ ರಿಪೋರ್ಟ್ ಕೊಟ್ಟರು ಅದಕ್ಕೆ ಅವ್ರ ಮೇಲೆ ಕೇಸ್ ಹಾಕಂಗಿಲ್ಲ. ಈ ರೀತಿ ಒಂದು ಆಕ್ಟ್ ಅನ್ನ ಮಾಡಿ ಮುಸ್ಲಿಮ್ಸ್ಗೆ ತೊಂದರೆ ಕೊಡ್ಬೇಕು, ಮುಸಲ್ಮಾನರದ್ದು ಪ್ರಾಪರ್ಟೀಸ್ ಅನ್ನ ಲಪ್ಟಾಯಿಸ್ಬೇಕಂತ ಹೇಳ್ಬಿಟ್ಟು ಈ ಒಂದು ಉದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ ಈ ಒಂದು ಆಕ್ಟ್ ಅನ್ನ ಜಾರಿಗೆ ತಂದಿದೆ. ಇನ್ನ ಜಾಸ್ತಿ ಇದೆ ಮಾತಾಡೋದು. ಮತ್ತೆ ಇವೆಲ್ಲ ನಮ್ಮ ಮುಖಂಡರು ಹೇಳ್ದಂಗೆ ಈ total act it is totally void. ಈ ಸುಪ್ರೀಂ ಕೋರ್ಟ್ ಅಲ್ಲಿ ಮೊನ್ನೆನೆ ಹೇಳಿದೆ, ಆರ್ಡರ್ಸ್ ಅಲ್ಲೂ ಹೇಳಿದ್ದಾರೆ. ಏನಂದ್ರೆ ಯಾವುದೇ ಒಂದು ಐದನೇ ತಾರೀಕುವರೆಗೂ ಏನ್ Amendment Act two thousand twenty five bill ಮಾಡಿದ್ದಾರೆ, ಯಾವುದೇ ಒಂದು ತರದ್ದು ಸರ್ವೇಯರ್ಸ್ ಆಗ್ಲಿ, ಅದರಲ್ಲಿ ವಕ್ಫ್ ಬೈ ಯೂಸರ್ಸ್ ಆಗ್ಲಿ, ಏನು ಅದರಲ್ಲಿ ಚೇಂಜಸ್ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ಆಲ್ರೆಡಿ ಡಿಕ್ಲರೇಷನ್ ಆಗಿದೆ. ಆ ದೇವರ ಕೃಪೆಯಿಂದ ನಮಗೆ ಸುಪ್ರೀಂ ಕೋರ್ಟಲ್ಲಿ ನಮಗೆ ವಿನ್ ಆಗತ್ತೆ ಕೇಸು. ನಾನು ಇದೇ ಇದೇ ಎರಡು ಮಾತನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.